ಇದೆ. ನಾವಿದು ಸ್ಪೀಕ್ ಇನ್ the function. ಈಗ ಇವತ್ತು ಭಕ್ತ ಕನಕದಾಸ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ ಸರ್ಕಾರದ ವತಿಯಿಂದ. ಇವತ್ತು ಸರ್ಕಾರಿ ರಜಾ ಕೂಡ. ಕನಕದಾಸರು ಹುಟ್ಟಿದ ದಿನ ಇದು.
ಲೋಗೋ ಡೌನ್ ಮಾಡ್ರು ಅಣ್ಣ, ಬಿಡೋಣ ನೀನು, ನಾನೇನು ಮುಟ್ಟಲ್ಲ ಬಿಡೋಣ.
ಕನಕದಾಸರ ಹುಟ್ಟಿದ ದಿನ. ಅವರು ಹಾವೇರಿ ಜಿಲ್ಲೆ ಬಾಡ ಗ್ರಾಮದಲ್ಲಿ ಜನಿಸಿದ್ರು. ಆಮೇಲೆ ಕಾಗಿನೆಲೆಯಲ್ಲಿ ಅವರ ಕರ್ಮಭೂಮಿ. ಅವರು ಕಾವ್ಯ, ಕೀರ್ತನೆಗಳು, ಮುಂಡಿಗಿ ರಚನೆ ಮಾಡಿದರು. ಅವರು ಬರೀ ಸಂತರಷ್ಟೇ ಅಲ್ಲ, ಭಕ್ತರಷ್ಟೇ ಅಲ್ಲ, ಅವರು ದಾರ್ಶನಿಕರೂ ಆಗಿದ್ದರು, ಜೊತೆಗೆ ಸಮಾಜ ಸುಧಾರಕರೂ ಆಗಿದ್ದರು, ವಿಶ್ವಮಾನವರೂ ಆಗಿದ್ದರು. ಅಂಥವರ ಜಯಂತ್ಯೋತ್ಸವವನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಈ ನಾಡಿನ ಎಲ್ಲ ಜನರಿಗೆ ಕೋರ್ತೇನೆ.
ಸರ್, ಇದು BPL sir. Sir, ಈಗ ಸರ್ ಒಂದ್ ನಿಮಿಷ.
ಏ, ನೀವು ನೋಡಿ, ಕನ್ಫ್ಯೂಸ್ ಮಾಡಬೇಡಿ.
ಅಲ್ಲ ಅಲ್ಲ ಸರ್, ಅಲ್ಲ ಸರ್, ಅಲ್ಲ ಅಲ್ಲ, ನಾವಲ್ಲ ಸರ್, ಈಗ
ಏ, ನೀವಲ್ಲ, ನೀವೇ ಕನ್ಫ್ಯೂಸ್ ಮಾಡೋದು.
ಇಲ್ಲ ಸರ್, ಸರ್, ಇದು ಟ್ಯಾಕ್ಸ್ ಕಟ್ಟದೇ ಇಲ್ದಿದ್ದವ್ರ ಕಾರ್ಡ್ ಕೂಡ ರದ್ದಾಗ್ತಿದೆ ಅಂತ ಜನರೇ ಹೇಳ್ತಿದ್ದಾರೆ ಸರ್.
ಯಾರು ಹೇಳಿದವರು ಅಂಥವ್ರಿಗೆ ನಾವು ಯಾರಿಗೂ ಕೂಡ ಅನರ್ಹರು ಇದಾರ, ಅನರ್ಹರು ಮಾತ್ರ ರದ್ದು ಮಾಡೋದು. ಅರ್ಹರು ಇದಾರಲ್ಲ, ಅವ್ರು ಯಾರಿಗೂ ತಪ್ಪಿಸಲ್ಲ. ಒಟ್ಟಾರೆ ಬಡವರು ಕೊಡಬೇಕು ಅಲ್ವಾ?
ಹೌದೌದು.
ಬಡವರು ಕೊಡಬೇಕಲ್ಲ. ಹೌದೌದು ಅಂತ ನನ್ನ ಜೊತೆ ಹೇಳ್ತೀರಿ. ಅಲ್ಲಿ ಬರೆಯುವಾಗ ತೋರಿಸುವಾಗ ಅವ್ರು ಹೇಳ್ದದನ್ನ ತೋರಿಸ್ಬಿಡ್ತೀರಿ. ಅಲ್ಲೇ ಆಯ್ತು, ಆಯ್ತಮ್ಮ. ನಾವು ಬಡವರಿಗೆ ಸಹಾಯ ಮಾಡಬೇಕು ಅಂತ ಕೊಡ್ತಾ ಇರ್ತಕ್ಕಂಥದ್ದು. ಅನ್ನಭಾಗ್ಯ ಕೊಡ್ತಾ ಇರೋದು ಯಾರು? ಯಾರಮ್ಮ, ಯಾರು ಅನ್ನಭಾಗ್ಯ ಕೊಟ್ಟವರು? ಹಾಂ, BJP ಅವ್ರು ಕೊಟ್ಟಿದ್ದೀರಾ? ಹಾಂ, ಯಾವಲ್ಲಾರು BJP ಅವ್ರು ಕೊಟ್ಟಿದ್ದೀರಾ ಅನ್ನಭಾಗ್ಯ? ಬೇರೆ JDSನವ್ರು ಮಾಡಿದ್ರಾ? ನಾನು ಮಾಡಿದ್ದು, Siddaramaiah ಮಾಡಿದ್ದು ಮುಖ್ಯಮಂತ್ರಿ ಆಗಿರುವಾಗ. ಏಯ್ ಸುಮ್ಮನೆರಪ್ಪ.
ಬೇಡ. ಹಾ ಹಾ
2013ರಿಂದ 18ರವರೆಗೆ ನಾನು 17ರಲ್ಲಿ ಫ್ರೀಯಾಗಿ ಅಕ್ಕಿ ಕೊಡೋದು, 1 ರೂಪಾಯಿಗೆ ಅಕ್ಕಿ ಕೊಡ್ತಿದ್ದೆ. ಆಮೇಲೆ ಫ್ರೀಯಾಗಿ ಕೊಡೋದು ಮಾಡಿದೆ. ಇದನ್ನು ಮಾಡಿದ್ರ BJP ಅವ್ರು ಮಾಡಿದ್ರ?
ಬಂದ್ಬಿಡಿ, ಹಿಂದೆ ಹಿಂದೆ ಬಂದ್ಬಿಡಿ, ಅಡ್ಡ ಅಡ್ಡ ಆಗಿದೆ ಬನ್ನಿ.
ಈಗ ಮಾತಾಡ್ತಾರೆ ಅಷ್ಟೇ. ಯಾವ ರಾಜ್ಯದಲ್ಲಿ ಮಾಡಿದರು BJP ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ? ಹಾಂ, ಹಿಂದೆ ಯಾವ ರಾಜ್ಯದಲ್ಲಿ ಮಾಡಿದ್ರು? ಗುಜರಾತ್ನಲ್ಲಿ ಮಾಡಿದ್ರ? ಮಧ್ಯಪ್ರದೇಶದಲ್ಲಿ ಮಾಡಿದ್ರ? ಉತ್ತರ ಪ್ರದೇಶದಲ್ಲಿ ಮಾಡಿದ್ರ? ಬಿಹಾರ್ನಲ್ಲಿ ಮಾಡಿದ್ರ? ಹರಿಯಾಣದಲ್ಲಿ ಮಾಡಿದ್ರ? ಎಲ್ಲಿ ಮಾಡಿದ್ರು?
ಸರ್, ಅಲ್ಲ, ಏಕಾಏಕಿಯಾಗಿ ಇವಾಗ ಡ್ರೈವ್ ಮಾಡ್ತಾ ಇದ್ದೀರಾ ಅಂತ ಸರ್ ಈಗ.
ಈಗ ಕೇಳಪ್ಪ, ಏಕಾಏಕಿನೂ ಇಲ್ಲ, ಏನೂ ಇಲ್ಲ. ಅರ್ಹರಿಗೆ ತಪ್ಸಲ್ಲ.
ದುಡ್ಡು ಎಲ್ಲಿ ಹೋಗ್ತಾ ಇದೆ ಉತ್ತರ ಕೊಡ್ಬೇಕು ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ ಸರ್.
ನಾನೇನ್ ಮಾಡ್ಲಿ ಅದಕ್ಕೆ?
ಕುಮಾರಸ್ವಾಮಿ ಹೇಳಿದ್ದಾರೆ ಟ್ಯಾಕ್ಸ್ ದುಡ್ಡು ಎಲ್ಲಿ ಹೋಗ್ತಾ ಇದೆ, ಜನರಿಗೆ ಉತ್ತರ ಕೊಡ್ಬೇಕು ಸರ್ಕಾರ,
ನನ್ನ ಲೋಗ ನಾನು ಹಿಡ್ದಿದ್ದೀನಿ.
ಯಾರು?
ಬರೀ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾ ಇದೆ ಅಂತ.
ಕುಮಾರಸ್ವಾಮಿ ಬಾ. ಕುಮಾರಸ್ವಾಮಿ.
ಕುಮಾರಸ್ವಾಮಿ ಇರುವಾಗ ಕೊಟ್ಟಿದ್ರ ಗ್ಯಾರಂಟಿ ಯೋಜನೆಗಳನ್ನ?
ಹಾ ಸರ್,
ಕೊಟ್ಟಿದ್ರೇನ್ರಿ? ಮತ್ತು ಕುಮಾರಸ್ವಾಮಿಗೆ ಯಾವ ನೈತಿಕ ಹಕ್ಕಿದೆ ಮಾತಾಡೋಕ್ಕೆ?
ಬರೀ ಗ್ಯಾರಂಟಿ ಅಂತ ಇದೆ ಸರ್ಕಾರ, ತೆರಿಗೆ ಕೊಟ್ಟಿರೋ ಇವ್ರ ಜನರಿಗೆ ಅಭಿವೃದ್ಧಿ ಏನ್ ಕೊಟ್ಟಿದೆ ಅಂತ.
ಯಾರು ಹೇಳಿದ್ರು? ಏ ಕೇಳ್ರಿ, ಅಲ್ಲಿ ಮಾತಾಡಲಿ ಅವರು ಡೆಲ್ಲಿನಲ್ಲಿ. ನಾವು 4.5 ಲಕ್ಷ ಕೋಟಿ ಒಂದು ವರ್ಷಕ್ಕೆ ತೆರಿಗೆ ಕೊಡ್ತೀವಿ. ಎಷ್ಟು? 4.5 ಲಕ್ಷ ಕೋಟಿ. ನಮ್ಗೆ ವಾಪಸ್ ಬರೋದೆಷ್ಟು? 59,000 60,000 ಕೋಟಿ. ಇನ್ನು ಉಳಿದ ದುಡ್ಡೆಲ್ಲ ನಾವು 1 ರೂಪಾಯಿ ಕೊಟ್ಟರೆ ನಾವು ಬರೋದು 14 ಪೈಸಾ. ಇನ್ನು ಉಳಿದದೆಲ್ಲ ಕೇಂದ್ರ ಸರ್ಕಾರದಲ್ಲಿ ಉಳ್ಕೋತದಲ್ಲ, ಅಲ್ಲಿ ಕೊಡಿಸ್ಲಿ ರಾಜ್ಯಕ್ಕೆ.
ಹೌದು
ಬರೀ ಮಾತಾಡೋದ್ರ ಪ್ರಯೋಜನ ಏನಂತ? ಇವ್ರು ದೇವೇಗೌಡರಾಗಲಿ, ಇವ್ರ ತಂದೆಯವರಾಗಲಿ, ಇವರಾಗಲಿ ಯಾವತ್ತಾರು ಕರ್ನಾಟಕಕ್ಕೆ ಅನ್ಯಾಯ ಆಯಿತು ಅಂತ ಮಾಡಿದಾರ? ಈ ವರ್ಷ ನಬಾರ್ಡ್ನಲ್ಲಿ ಹೋದ ವರ್ಷ 5,600 ಕೋಟಿ ರೂಪಾಯಿ ಕೊಟ್ಟಿದ್ರು ನಬಾರ್ಡಿಂದ ರೈತರಿಗೆ ಸಾಲ, 4.5% ಸಾಲ ಕೊಡ್ತಾರೆ. ಈ ವರ್ಷ ಎಷ್ಟಿದೆ ಗೊತ್ತಾ? 2,340 ಕೋಟಿ. ಇದು ಅನ್ಯಾಯ ಅಲ್ವಾ? ಏನ್ ಮಾಡ್ತಾ ಇದ್ರು ಕುಮಾರಸ್ವಾಮಿ ಹೇಳ್ರಿ? 5,600 ಕೋಟಿ ಹೋದ ವರ್ಷ ನಬಾರ್ಡ್ನವರು ಕೊಟ್ಟಿದ್ರು. ಈ ವರ್ಷ 2,340 ಕೋಟಿ. ಎಷ್ಟು ಕಡಿಮೆ ಆಯಿತು? 58% ಕಡಿಮೆ ಆಯ್ತು. ಏನ್ ಮಾಡ್ತಾ ಇದ್ದಾರೆ ಇವರು ರಾಜ್ಯದ ಮಂತ್ರಿಯಾಗಿ? ಜೋಶಿ ಏನ್ ಮಾಡ್ತಾ ಇದ್ದಾರೆ? ಅದನ್ನೆಲ್ಲ ಹೇಳೋದಿಲ್ಲ ನೀವು. 58% ಕಡಿಮೆ ಆಯ್ತು ಈ ವರ್ಷ. ನಾನು ಪತ್ರ ಬರೆದಿದ್ದೀನಿ ಪ್ರಧಾನಮಂತ್ರಿಗೆ, ನಿರ್ಮಲಾ ಸೀತಾರಾಮನ್ ಅವರಿಗೆ ಪತ್ರ ಬರೆದಿದ್ದೀನಿ, ಕಡಿಮೆ ಮಾಡಬೇಡಿ, ರೈತರಿಗೆ ಅನ್ಯಾಯ ಆಗ್ತದೆ, ಇದು ರೈತರ ದ್ರೋಹದ ಕೆಲಸ, ಮಾಡಕ್ ಹೋಗ್ಬೇಡಿ ಅಂತ ಹೇಳಿದ್ದೀನಿ. ಈಗ ನಾವು ರೈತರಿಗೆ ಕರ್ನಾಟಕದಲ್ಲಿ ನಾನು ಅಧಿಕಾರಕ್ಕೆ ಬಂದ ಮೇಲೆ 5 ಲಕ್ಷದವರೆಗೆ ಫ್ರೀ, ಬಡ್ಡಿ ಇಲ್ಲ, ಸಾಲ ಕೊಡೋದು. 10-15 ಲಕ್ಷದವರೆಗೆ 3% ಮಾತ್ರ ಸಾಲ ಕೊಡೋದು. ಕೇಂದ್ರ ಸರ್ಕಾರ ಯಾಕೆ ಮಾಡಿಲ್ಲ? ಇವರು ಇದ್ದಾರಲ್ಲ, ಕುಮಾರಸ್ವಾಮಿ ಅವರು ಮಂತ್ರಿ ಆಗಿದ್ದಾರಲ್ಲ, ನರೇಂದ್ರ ಮೋದಿ ಅವ್ರಿಗೆ ಹೇಳಿ ಮಾಡಿಸ್ಲಿ. ನಿರ್ಮಲಾ ನಬಾರ್ಡ್ ಬರೋದು ಯಾರ ಕೈ ಕೆಳಗಡೆ?
ಕೇಂದ್ರ ಅಲ್ರಿ, ಹಣಕಾಸಿನ ಮಂತ್ರಿ, ಹಣಕಾಸಿನ ಇಲಾಖೆ ಕೈ ಕೆಳಗಡೆ ಬರೋದು ನಿರ್ಮಲಾ ಸೀತಾರಾಮನ್. ಏನ್ ಮಾಡ್ತಾ ಇದ್ದಾರೆ? ನಿರ್ಮಲಾ ಸೀತಾರಾಮನ್ ಅವರು ಅಪ್ಪರ್ ಭದ್ರಾಕ್ಕೆ 5,300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಕೊಟ್ರ? ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದು. ಮತ್ತೆ ಮನ್ಮೋಹನ್ ಇವ್ರು ಏನ್ ಮಾಡ್ತಾ ಇದ್ದಾರೆ? ಕುಮಾರಸ್ವಾಮಿ ಅವರು, ಜೋಶಿ ಅವರು ಏನ್ ಮಾಡ್ತಾ ಇದ್ದಾರೆ? 23-24ರ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು 5,300 ಕೋಟಿ ಕೊಡ್ತೀವಿ ಅಂತ. ಅದಲ್ದೇನೆ 15ನೇ ಹಣಕಾಸಿನ ಆಯೋಗ 11,495 ಕೋಟಿ 11,595 ಕೋಟಿ ಅನೌನ್ಸ್ ಮಾಡಿದ್ರು. ಎಲ್ಲಿ ಕೊಟ್ಟರು? ಇವೆಲ್ಲ ಕೇಳಲ್ವ? ಇವೆಲ್ಲ ಬರೆಯೋದಿಲ್ಲ ನೀವು, ಇವೆಲ್ಲ ತೋರ್ಸಲ್ಲ?
ಸರ್, ಬರೀತೀವಿ ಸರ್. ಇಲ್ಲ, ಬರ್ದಿದೀವಿ ಸರ್,
ಸರ್, ಇದಕ್ಕೆ ಹೋರಾಟ
ತೋರ್ಸಿ ಪ್ರಮುಖವಾಗಿ.
ತೋರಿಸಿದೀವಿ ಸರ್.
ಸರ್, ಹೋರಾಟ ಏನಾದ್ರು ಮಾಡ್ತೀರಾ ಸರ್ ಡೆಲ್ಲಿ Level ಅಲ್ಲಿ?
Sir.
ಡೆಲ್ಲಿ ಲೆವೆಲ್ ಅಲ್ಲಿ ಸಂಸತ್ನಲ್ಲಿ
ಮತ್ತೆ
Sir, in Maharashtra,
Kumaraswamy ಹೇಳ್ದದ್ ಕೇಳ್ತಾ ಇದ್ದೀರಿ
ಅಲ್ಲ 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 ಸರ್, ನಾವು ಕೇಳ್ತಾರೆ ಸರ್, ಜನರು ಸರ್,
ಸರ್, ಸಂಸತ್ನಲ್ಲಿ ನಿಮ್ಮ ಸಂಸದರು
ನೋಡ್ರಿ.
ಅಲ್ಲ ಸರ್, ಜನರು ಹೇಳ್ತಾ ಇದ್ದೀರಾ.
ನಾವು 56,000 ಕೋಟಿ ರೂಪಾಯಿಗಳ ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ. ಎಷ್ಟು? 56,000 ಕೋಟಿ ರೂಪಾಯಿಗಳ ಗ್ಯಾರಂಟಿ ಕೊಡ್ತಾ ಇದ್ದೀವಿ. 56,000 ಕೋಟಿ ವರ್ಷಕ್ಕೆ. ದುಡ್ಡಿಲ್ಲ, ಟ್ರೆಜರಿನಲ್ಲಿ ದುಡ್ಡಿಲ್ಲ. ಹಾಗಾದ್ರೆ ಯಾಕೆ ಬೇರೆ ರಾಜ್ಯಗಳಲ್ಲಿ ಕೊಡ್ತಾ ಇಲ್ಲ? ಬಿಜೆಪಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಯಾಕೆ ಕೊಡ್ತಾ ಇಲ್ಲ
Sir, in Maharashtra election also, Prime Minister Narendra Modi had drawn a comparison of guarantees from Karnataka, sir.
ಹೇಳಪ್ಪ?
Is the government also mulling over to file a case, all that misinformation that was spread there, which you had accused of?
It is only to mislead the people of Maharashtra in order to get the votes of Maharashtra. He is telling lie. It is telling lie. It is a false advertisement given by the Maharashtra government.
Will sir? So will there be a case filed, sir?
ನಾನು ಕಾನೂನು ಅದನ್ನು ಎಕ್ಸಾಮಿನ್ ಮಾಡಿಸ್ತಾ ಇದ್ದೀನಿ.
Sir, on December 5.
ನಾವು ಅದು ಅವ್ರ ಮೇಲೆ, ಮಹಾರಾಷ್ಟ್ರ ಗೌರ್ಮೆಂಟ್ ಮೇಲೆ ಒಂದು ಸೂಟ್ ಹಾಕೋಕ್ಕೆ ಯೋಚನೆ ಮಾಡ್ತಾ ಇದ್ವಿ. ಯಾಕಂದರೆ ಸುಳ್ಳು ಕೊಟ್ಟಿದ್ದಾರೆ ಅಡ್ವರ್ಟೈಸ್ಮೆಂಟು, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ.
Sir, are
ಆಯ್ತು, ಬನ್ನಿ
ಹಾಸನದಲ್ಲಿ ಅಹಿಂದ ಸಮಾವೇಶ ಅಂತೆ ಸರ್.
you holding?
ಸರ್, ಹಾಸನ.
Sir, Ahinda Samavesha,
ಅದೆಲ್ಲ ತೋರಿಸಿ.
Sir, Ahinda rally.
sir.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.